ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇದು ಬಂದು ಕಂಟಿನ್ಯೂಟಿ ವ್ಲಾಗ್ ಆಗಿರುತ್ತೆ. ಸೊ ನಿನ್ನೆ ಆ್ಯಕ್ಚುಲಿ ಹಾಸನಿಗೆ ಬಂದಿದ್ವಿ. ಇವತ್ತು ಬೆಳಗಿನ ಜಾವನೇ ಹಾಸನಾಂಬ ದೇವಿ ದರ್ಶನ ಮಾಡೋಣ ಅಂತ. ಆ್ಯಕ್ಚುಲಿ ಪ್ಲ್ಯಾನ್ ಇದ್ದಿದ್ದು 5 ಓ ಕ್ಲಾಕಿಗೆ ಹೋಗೋಣ ಅಂತ. ಸೊ ಅದು ಎಕ್ಸ್ಟೆಂಡ್ ಆಗಿ ಆಗಿ ಆಲ್ಮೋಸ್ಟು 5:30 ಅಲ್ಲ 6ಗೆ ನಾವು ಅಲ್ಲಿ ರೀಚ್ ಆದ್ವಿ. ನಮ್ಮ ಅಕ್ಕನೂ ಕಾಲ್ ಮಾಡಿದ್ರು ನಾವು ಬಂದಿದ್ದೀವಿ ಅಂತ. ಸೊ ಹಾಗಾಗಿ ನಾನು, ವಿಶ್ವ ಮತ್ತು ಪಾಪು ಬೈಕಲ್ಲಿ ಹೋಗ್ತಿದ್ದೀವಿ. ಅಲ್ಲೆಲ್ಲ ಕಾರ್ ಪಾರ್ಕಿಂಗ್ ಮಾಡೋಕ್ಕೆ ಪ್ಲೇಸ್ ಇದೆ, ಬಟ್ ತುಂಬ ದೂರ ಹೋಗಬೇಕು ಕಾರ್ ಪಾರ್ಕಿಂಗ್ ಮಾಡೋದಕ್ಕೆ. ಹಾಗಾಗಿ ನಾವು ಸಿಟಿ ಒಳಗಡೆ ಹೋಗಿದ್ರಿಂದ ಈ ಕಡೆ ತುಂಬ ಚಿಕ್ಕ ಚಿಕ್ಕ ರೋಡ್ಸ್ ಇದೆ. ಸೊ ಸುಮ್ಮನೆ ಕಾರ್ನ ತೊಗೊಂಡೋಗಿ ಮಿಸ್ ಮಾಡ್ಕೊಳ್ಳೋದು ಬೇಡ ಅಂತ ಅಕ್ಕ ಅವರೆಲ್ಲ ಬೈಕಲ್ಲಿ ಬಂದಿದ್ದರು. ಸೊ ನಾವು ಕೂಡ, ನಾನು, ಸಿಹಿ ಮತ್ತು ವಿಶ್ವ ಬೈಕಲ್ಲಿ ಹೋದ್ವಿ. ಆ್ಯಕ್ಚುಲಿ ಸಿಹಿ ಬೇಡ ಅಂತ ಡಿಸೈಡ್ ಮಾಡಿದ್ವಿ, ಬಟ್ ಅವಳು ಇರಲಿಲ್ಲ, ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸೊ ಹಾಗಾಗಿ ಅವಳನ್ನು ಎದ್ದೇಳಿಸಿ ಸ್ನಾನ ಮಾಡಿಸಿ ರೆಡಿಯಾಗಿ ಇವಾಗ ಹೋಗ್ತಾ ಇದ್ದೀವಿ. ಆ್ಯಂಡ್ ಲೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಹೋಗ್ತಾ ಲೈಟಿಂಗ್ಸ್ ಎಲ್ಲ ನೋಡ್ಕೊಂಡು ಹೋದ್ವಿ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ನಮ್ಮ ಹಾಸನಾಂಬ ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂತ. ಸೊ 6 ಓ ಕ್ಲಾಕಿಗೆ ನಾವು ಟೆಂಪಲ್ ಹತ್ರ ರೀಚ್ ಆದ್ವಿ. ನಾನು ಹೋಗ್ಬೇಕಾದ್ರೆ ಅಂದ್ಕೊಂಡು ಹೋಗ್ತಾ ಇದ್ದೆ. ಸೊ ಮಾರ್ನಿಂಗು ತುಂಬಾ ಜನ ಇರ್ತಾರೆ ಅನಿಸುತ್ತೆ ಮಾರ್ನಿಂಗ್ ಪೂಜೆಗೆ ಅಂತ. ಆ್ಯಕ್ಚುಲಿ ನಾವು ಆನ್ಲೈನಲ್ಲೇ ಒಂದು 3 ಡೇಸ್ ಬಿಫೋರು ಆನ್ಲೈನಲ್ಲಿ ಟಿಕೆಟ್ ಬುಕ್ ಮಾಡಿದ್ವಿ. 300 ರುಪೀಸ್ದು ಆನ್ಲೈನಲ್ಲಿ ಬಿಟ್ಟಿದ್ರು. ಸೊ ನೀವು ಅಲ್ಲೂ ಕೂಡ ಹೋಗಿ ಟಿಕೆಟ್ನ ತೊಗೊಬೋದು, ಆವಾಗಲೇ ಕೊಡ್ತಾರೆ. ಅಲ್ಲಿ ಹೋಗಿ ನೋಡಿದ್ರೆ ಫುಲ್ ಅಂದರೆ ಫುಲ್ ಬ್ಯಾರಿಕೇಡ್ಸ್ ಖಾಲಿ ಇದೆ, ನೀವು ನೋಡ್ಬೋದು. ನಮಗಂತೂ ಎಲ್ಲರಿಗೂ ಫುಲ್ ಖುಷಿಯಾಗೋಯ್ತು, ಎಷ್ಟಿರುತ್ತೋ ಮಕ್ಕಳಿರ್ತಾರೆ ಅಂತ ಎಲ್ಲರೂ ಭಯ ಪಡ್ಕೊಂಡು ಹೋಗಿದ್ವಿ. ಎಲ್ಲರೂ ವೀಡಿಯೋಸ್ ಅದನ್ನೆಲ್ಲ ನೋಡಿ. ಬಟ್ ಅಲ್ಲೋಗಿ ಬ್ಯಾರಿಕೇಡ್ಸ್ನೆಲ್ಲ ನೋಡಿದ್ಮೇಲೆ ಖುಷಿ ಆಯಿತು. ಆ್ಯಕ್ಚುಲಿ ಲಾಸ್ಟ್ ಟೈಮ್ ಹೋದಾಗ ಒಂದು 4-5 ಬ್ಯಾರಿಕೇಡ್ಸಲ್ಲಿ ಜನ ಇದ್ದರು. ನಾನು ಹೋಗಿದ್ದೆ ಸಿಹಿ ಕರ್ಕೊಂಡು, ಬೇಬಿ ಇದೆ ಅಂತ ಮುಂಚೆ ಬಂದು ಬಿಟ್ಟಿದ್ರು. ಸೊ ಇವಾಗ ನೋಡಿದ್ರೆ ನೀವು ಫುಲ್ಲು ಖಾಲಿ ಇತ್ತು. ಸೊ ನೀವು ಏನಾದರೂ ಹೋಗೋದಾದರೆ ಮಾರ್ನಿಂಗೇ ಹೋಗಿ, ಅಷ್ಟು ಜನ ಏನೂ ಇರೋದಿಲ್ಲ. 300 ರುಪೀಸ್ ಕ್ಯೂ ಅಲ್ಲಿ 300 ರುಪೀಸ್ ಕೊಟ್ಟರು ಒಂಥರ ಸಮಾಧಾನ. ಸೊ 300 ಕೊಟ್ಟರು ಅದು ಹಾಸನಾಂಬ ದೇವರಿಗೇ ಸೇರುತ್ತೆ. ಅಲ್ಲಿ ಉಂಡಿಗೆ ಹಾಕೋದ್ರ ಬದಲು 300 ರುಪೀಸ್ ಕೊಟ್ಟು ಟಿಕೆಟ್ ತೊಗೊಂಡ್ರೆ ಸೊ ದೇವ್ರಿಗೆ ಹಾಕ್ದಂಗೆ ಆಗುತ್ತೆ. ನಾವು ಸೀದಾ ಇಲ್ಲಿ ನೋಡ್ಬೋದು, ಗರ್ಭಗುಡಿ ಏನಿದೆ ಅಲ್ವಾ, ದೇವ್ರು ನೋಡೋದಕ್ಕೆ ಎಂಟ್ರೆನ್ಸು, ಅಲ್ಲಿ ಹೋಗಿ ಸ್ಟಾಪ್ ಆದ್ವಿ. ಯಾಕಂದರೆ ಅಲ್ಲಿ ಧರ್ಮ ದರ್ಶನದವ್ರನ್ನು ಎಲ್ಲರನ್ನೂ ಒಟ್ಟಿಗೆ ಬಿಡ್ತಾ ಇರ್ತಾರೆ ದರ್ಶನಕ್ಕೆ. ಸೊ ಒಳಗಡೆ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಿಲ್ಲ, ಅಲ್ಲಿ ಪೊಲೀಸು ಮೊಬೈಲ್ ಅಲೋ ಇರಲಿಲ್ಲ. ಸೊ ಹಾಗಾಗಿ
ಮಿನಿಟ್ಸ್ ಗೈಸ್, ದರ್ಶನನೇ ಆಗೋಯ್ತು.
ನಗಡು ಮುಖ್ಯ.
ಸಿ ಫುಲ್ ಇದೆ.
ಈ ಸಲ ಹಾಸನಾಂಬ ಅಂತೂ ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ಸ್ನ ಮಾಡಿದ್ದಾರೆ ಅಲ್ಲಿ ಹೋಗೋ ಭಕ್ತಾದಿಗಳಿಗೆ. ಆ್ಯಂಡ್ ದರ್ಶನ ಕೂಡ ಅಷ್ಟೇ ತುಂಬಾ ಚೆನ್ನಾಗಾಯಿತು. ಆ್ಯಂಡ್ ಇನ್ನೂ ಒಂದು 2-3 ಮಿನಿಟ್ಸ್ ಬಿಡಬೇಕಿತ್ತು ಅಂತ ಅನ್ನಿಸ್ತಾ ಇತ್ತು, ಬಟ್ ತುಂಬ ಜನ ಇರ್ತಾರಲ್ವ, ಸೊ ಹಾಗಾಗಿ ಬೇಗ ಬೇಗ ಕಳಿಸ್ತಾ ಇದ್ರು ಸಾಕು. ಬಟ್ ತುಂಬಾ ತಾಯಿದು ಚೆನ್ನಾಗಿ ದರ್ಶನ ಆಯಿತು ಈ ಸಲವಂತೂ. ಆ್ಯಂಡ್ ಆಚೆ ಬಂದರೆ ಈ ಥರ ಹೂವಲ್ಲೆಲ್ಲ ಡೆಕೋರೇಟ್ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಸಿಹಿಗೆ ಆ್ಯಕ್ಚುಲಿ ಬೇಗ ಎದ್ದಿದ್ರಿಂದ ಪಾಪ ಅವಳಿಗೆ ನಿದ್ದೆ ಮೂಡು. ಅಲ್ಲಿಂದ ದರ್ಶನ ಮಾಡ್ಕೊಂಡು ಬಂದು ಏನು 300 ರುಪೀಸ್ ತೊಗೊಂಡಿರ್ತೀರ ಅಲ್ವಾ, ಸೊ ಅವರಿಗೆ ಫ್ರೀ ಲಡ್ಡೂಸ್ನ ಕೊಡ್ತಾರೆ. ಸೊ ಅಲ್ಲಿ ಒಬ್ಬರಿಗೆ ಒಂದು ಟಿಕೆಟಿಗೆ 2 ಲಡ್ಡುನ ಕೊಡ್ತಾರೆ ಫ್ರೀಯಾಗಿ, ಅದನ್ನು ಕಲೆಕ್ಟ್ ಮಾಡ್ಕೊಬೇಕು. ಹಾಗೆ ಮುಂದೆ ಹೋದರೆ ದೊನ್ನೆ ಪ್ರಸಾದ ಇರುತ್ತೆ, ಅಲ್ಲಿ ನಿಮಗೆ ಟಿಕೆಟ್ನ ಕೊಡ್ತಾರೆ. ಟಿಕೆಟ್ನ ಕಲೆಕ್ಟ್ ಮಾಡಿಕೊಂಡು ಪ್ರಸಾದನ ಇಸ್ಕೊಂಡು ಹೋಗಬೇಕು. ಅಲ್ಲೂ ಅಷ್ಟೇ, ಅಷ್ಟು ಜನ ಇದ್ದರೂ ಕೂಡ ಕ್ಯೂ ತುಂಬಾ ಚೆನ್ನಾಗಿ ಮೂವ್ ಆಗ್ತಾಯಿತ್ತು, ಯಾರೂ ಸ್ಟಾಪೇ ಆಗ್ತಾ ಇರಲಿಲ್ಲ. ಆ್ಯಂಡ್ ಇನ್ನೊಂದು ಏನು ಹೇಳಬೇಕು ಇಂಪಾರ್ಟೆಂಟ್ ಅಂತಂದರೆ, ನೀವು ಕ್ಯೂ ಅಲ್ಲಿ ಹೋಗಬೇಕಾದ್ರೆ ಕಂಬಿ ಇದೆಯಲ್ಲ ಬ್ಯಾರಿಕೇಡ್ಸು, ಅದ್ರ ಕೆಳಗಡೆ ಕಬ್ಬಿಣದ್ದಿದೆ. ಸೊ ಅದನ್ನು ಸ್ವಲ್ಪ ನೀವು ನೋಡ್ಕೊಂಡು ಹೋದರೆ ಸಾಕು, ಅದು ಕಾಲಿಗೆ ಟಚ್ ಆಗೋ ಸಾಧ್ಯತೆ ಇದೆ. ಸೊ ಹಾಗಾಗಿ ಅದನ್ನು ನೋಡ್ಕೊಂಡು ಹೋದರೆ ನೀವು ಕೇರ್ಫುಲ್ ಆಗಿರಬೇಕು ಅಷ್ಟೇ. ಸೊ ಅಲ್ಲಿ ಬಂದು ಇಲ್ಲಿ ಪ್ರಸಾದನ ಇಸ್ಕೊಂಡು ಆಚೆ ಬಂದ್ವಿ.
ಗೈಸ್, ದರ್ಶನ ಎಲ್ಲ ಫುಲ್ ಸೂಪರಾಗಾಯಿತು.
ಚಪ್ಪಲ್ ಬಿಟ್ಟು ಬಂದಿನಿ, ಎಷ್ಟು ಒಳ್ಳೇದಾಯ್ತು.
ಜಸ್ಟ್ 5 ಮಿನಿಟ್ಸಲ್ಲಿ ದರ್ಶನ ಆಯಿತು, ಫುಲ್ ಖುಷಿ ಆಯಿತು, ಒಂಥರ ನೆಮ್ಮದಿ ಅಂತ ಹೇಳ್ಬೋದು.
ಓ ಓ ನನ್ ಗುಂದ ಚಳಿ ಆತೈತವನವ.
ಸೊ ನೀವು ಇನ್ನೂ ಯಾರೆಲ್ಲ ದರ್ಶನ ಮಾಡಿಲ್ಲ, ಸೊ ದರ್ಶನ ಮಾಡ್ಕೊಳ್ಳಿ. ಈ ಸಲ ಅಂತೂ ಮ್ಯಾನೇಜ್ಮೆಂಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಬೇಗ ಬೇಗ ಕಳಿಸ್ತಾ ಇದ್ದಾರೆ ಎಲ್ಲರೂ. ಹೆಂಗಿತ್ತು ಚಿನ್ನಿ?
Very good, very good.
So ಅಷ್ಟೇ ಗೈಸ್, ಇವಾಗ ಮನೆಗೆ ಹೋಗಿ ಅಲ್ಲಿಂದ ನಮ್ಮ ಅಕ್ಕ ಮನೆಗೆ ಹೋಗಿ ಅಪ್ಪ ಅಮ್ಮನ ಮೀಟ್ ಮಾಡಿ ಅದಾದ್ಮೇಲೆ ಬ್ಯಾಂಗ್ಳೂರಿಗೆ ಹೊರಡೋದು. ಬನ್ನಿ ಹೋಗೋಣ. ಸಿಹಿ ಹೆಂಗಿತ್ತವ ಮಾಮಿ? ಮಾಮಿ ಹೆಂಗಿತ್ತು? ಆಗ ನಾವು ಮನೆಗೆ ಬಂದಿದ್ದೀವಿ. ಹಾಯ್ ಸಿಹಿ. ಗೈಸ್, ನಾವಿವಾಗ ನಮ್ಮ ಫೇವ್ರೆಟ್ HVR ಅಲ್ಲ, ಸೊ HVR dosa ತಿನ್ನೋದಕ್ಕೆ ಹೋಗ್ತಾ ಇದ್ದೀವಿ after a long time. So ಹಾಸನಿಗೆ ಬಂದರೆ ಮಿಸ್ ಮಾಡದೆ HVRನ ಟ್ರೈ ಮಾಡಿ. ನೋಡಿ ಅಲ್ಲಿ ಕೂತವಳೆ ಸಿಹಿ. ಹಾಯ್.
ಸಾಕು ಸಾಕು, ಗಟ್ಟಿ ಕೂತ್ಕ.
ಇಲ್ಲಿ ಇದೇ ಮನೆಯಲ್ಲಿ ಗೈಸ್, ಅಲ್ಲಿ ಕಾಣ್ತಿದ್ಯಲ್ಲ ಆ ಮನೆಯಲ್ಲಿ ನಾವು ಆಲ್ಮೋಸ್ಟ್ 3 ಇಯರ್ಸ್ ಇದ್ವಿ ಅಲ್ಲ ವಿಶ್ವ?
I don't know.
Lots of memories ಈ ಮನೇಲಿ. ಸೊ ಈ ಮನೇಲಿ 3 ಇಯರ್ಸ್ ಇದ್ವಿ. ಇದ್ರ ಕೆಳಗಡೆನೆ ದೋಸೆ ಕಾರ್ನರ್ ಇತ್ತು, ಅದೇ HVR. ಮುಂಚೆ ಎಲ್ಲ ಫೇಮಸ್ ಇರ್ಲಿಲ್ಲ, ಸೊ ಇವಾಗ ಫೇಮಸ್ ಆಗಿದೆ. ಇಲ್ಲೇ ಬಂತು
ಏನು ನೀನು?
HVR veg.
No.
ಹೆಂಗಿದೆ?
ಹೇಳಲು ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿದೆ. ಇವರು ಓಪನ್ ದೋಸೆ, ನಂದು ಬೆಣ್ಣೆ ಖಾಲಿ ತಗೊಂಡಿದ್ದೆ, ಖಾಲಿ ಆಯ್ತು. ಸಿಹಿ ಏನೋ ತಿಂತಾ ಇಲ್ಲ. ಈಗ ನಾವು ನಮ್ಮ ಆಂಟಿ ಮನೆಗೆ ಬಂದ್ವಿ. ನಮ್ಮ ಆಂಟಿ ಸಿಹಿ, ಅಜ್ಜಿ ಹೆಸ್ರೇನಪ್ಪ?
ಅಜ್ಜಿ ಮನೆ.
ಜೋರಾಗಿ ಹೇಳು. ಕಾಮಾಶಿ.
ಬಗಿಸಿ.
ಸುದಜ್ಜಿ.
ಸಿಹಿ, ಯಾರದು?
ಸುದಜ್ಜಿ.
ಅಜ್ಜಿ ಹೆಸ್ರೇನು?
ಸುಧಾ.
ಸಿಹಿ, ಅಜ್ಜಿ ಹೆಸ್ರೇನು ಹೇಳು?
ಸುಧಾ.
ಸುದ್ದ.
ಇದು ಹಿಮ್ಮಕ್ಕ ಕಾಣ್ತಿದ್ದು ಮುಂದ್ಗಡೆ ಕಡೆ ಕಾಣುತ್ತೆ.
ಬಾಯ್ ಬಾಯ್.
ಹಿಮ್ಮಕ್ಕ ನಂಗೆ ಕಾಣುತ್ತಿ ಕೆಲಕ್ಕೆ.
ಸೊ ಗೈಸ್, ಇವಾಗ ನಮ್ಮ ಅಕ್ಕ ಮನೆಯಿಂದ ಬಂದು ಅಗೇನ್ ಆಂಟಿ ಮನೆಗೆ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತಿದ್ದು. ಆಲ್ರೆಡಿ ಇವಾಗ 4 ಓ ಕ್ಲಾಕ್ ಆಗಿದೆ. ಹೊರಡಬೇಕು ಇವಾಗ ಬ್ಯಾಂಗ್ಳೂರ್ಗೆ, ಅಕ್ಕನ ಪಿಕ್ ಮಾಡಿಕೊಂಡು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಡೇ ಅಂತೂ ತುಂಬಾ ಚೆನ್ನಾಗಿತ್ತು. ಇಲ್ಲಿಂದ ಇವಾಗ ಹೊರಟು ಸೀದಾ ಬ್ಯಾಂಗ್ಳೂರ್ಗೆ ಹೋಗೋದಷ್ಟೇ. ಆ್ಯಂಡ್ I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. Thank you so much.